ಈ diabetes ಅಂದರೆ ಸಕ್ಕರೆ ಕಾಯಿಲೆ ಏನಿದೆ, ಈ ಕಾಯಿಲೆ ಇರ್ತಕ್ಕಂಥವ್ರು ಟೀ ಅಥವಾ ಕಾಫಿ ಕುಡಿಬೇಕಾದ್ರೆ ಸಕ್ಕರೆ ಯೂಸ್ ಮಾಡಬಾರ್ದು ಅಂತ ಹೇಳಿರ್ತೀವಿ. ಹಾಗಾಗಿ ಅವರು ಪರ್ಯಾಯವಾಗಿ ಸಕ್ಕರೆಗೆ ಬದಲಾಗಿ ಕಾಫಿ ಟೀನಲ್ಲಿ ಈ sugar free ಅಂತಕ್ಕಂಥ ಒಂದು ಟ್ಯಾಬ್ಲೆಟನ್ನು ಯೂಸ್ ಮಾಡಿ ಅಂತೇಳಿ ಕೆಲವರು ಪ್ರಮೋಟ್ ಮಾಡ್ತಾ ಇದ್ದಾರೆ. ಯೂಸ್ ಮಾಡ್ಬೋದಾ ಅಂತ ಕೆಲವರು ಕೇಳ್ತಾ ಇದ್ರೆ, ಕೆಲವರಂತೂ ಆಲ್ರೆಡಿ ಯೂಸ್ ಮಾಡ್ತಾ ಇರ್ತಾರೆ. ಅವ್ರದ್ದೇನಾದ್ರು ಶುಗರ್ ಜಾಸ್ತಿ ಆಗಲ್ಲ ಈ ಮೆಡಿಸಿನ್, ಈ ಒಂದು sugar free ಟ್ಯಾಬ್ಲೆಟನ್ನು ಯೂಸ್ ಮಾಡೋದ್ರಿಂದ ಅನ್ನೋ ಒಂದು ತಲೆಯಲ್ಲಿರುತ್ತೆ. ನೋಡಿ, ಈಗ ಈ ಒಂದು diabetes ಅನ್ನೋದು ಯಾವಾಗ ಶುರುವಾಯಿತು, ಅವಾಗ ಎರಡು ಬಿಸ್ನೆಸ್ ಶುರುವಾಯಿತು. ಸೊ ಮೊದಲನೇ ಬಿಸ್ನೆಸ್ ಏನು ಅಂತಂದ್ರೆ ಡಯಾಬಿಟಿಸ್ಗೆ ಮೆಡಿಸಿನ್ಸ್ ಟ್ಯಾಬ್ಲೆಟ್ಗಳು ಸ್ಟಾರ್ಟ್ ಆಯಿತು. ಮೆಟ್ಫಾರ್ಮಿನ್ ಅನ್ನೋದು ಫಸ್ಟ್ ಬೇಸಿಕ್ ಟ್ಯಾಬ್ಲೆಟ್ ಅದು. ನೆಕ್ಸ್ಟ್ ಹಾಗೆ ಹಾಗೆ ಇವತ್ತಿನ ದಿವಸ ಹತ್ತಲ್ಲ ನೂರಾರು ಡಯಾಬಿಟಿಸ್ಗೆ ಅಂತ ಟ್ಯಾಬ್ಲೆಟ್ಗಳಿದ್ದಾವೆ. diabetes ಜೊತೆ ಜೊತೆಯಲ್ಲಿ ಈ ಒಂದು ಮೆಡಿಸಿನ್ನ ಬಿಸ್ನೆಸ್, diabetes control ಮಾಡೋದು, ಕ್ಯೂರ್ ಮಾಡೋದಲ್ಲ, ಡಯಾಬಿಟಿಸ್ನ ಹಾಗೆ ಕಾಪಾಡ್ಕೊಂಡು ಹೋಗ್ತಕ್ಕಂಥ ಮೆಡಿಸಿನ್ನ ಬಿಸ್ನೆಸ್ ಸ್ಟಾರ್ಟ್ ಆಯಿತು ಒಂದನೇದಾಗಿ. ಎರಡನೇದು, ಅದ್ರ ಜೊತೆ ಜೊತೆಯಲ್ಲಿ ಇನ್ನೊಂದು ಬಿಸ್ನೆಸ್ ಸ್ಟಾರ್ಟ್ ಆಯಿತು. ಏನಂತಂದ್ರೆ ಈ ಆರ್ಟಿಫಿಷಿಯಲ್ ಸ್ವೀಟ್ನರ್ಸ್ ಅಂತ ಹೇಳ್ಬಿಟ್ಟು, ಸಕ್ಕರೆ ನಾವು ತಿಂದ್ರೆ ತಿಂದೇ ಇರ್ಲಿಕ್ಕೆ ಆಗೋದೇ ಇಲ್ಲ ಅಂತ ಇರ್ತಾರಲ್ಲ, ಅವರಿಗೆ ಈ ಸಕ್ಕರೆಗೆ ಪರ್ಯಾಯವಾಗಿ ಈ ಆರ್ಟಿಫಿಷಿಯಲ್ ಸ್ವೀಟ್ ಆಗಿರ್ತಕ್ಕಂಥದ್ದು, ನ್ಯಾಚುರಲ್ ಅಲ್ಲ, ಆರ್ಟಿಫಿಷಿಯಲ್ ಆಗಿರ್ತಕ್ಕಂಥ ಒಂದು ಕೆಮಿಕಲ್ ಅನ್ನ ಯೂಸ್ ಮಾಡ್ಬೋದು ಅಂತಕ್ಕಂಥ ಒಂದು ಬಿಸ್ನೆಸ್ ಕೂಡ ಸ್ಟಾರ್ಟ್ ಆಯಿತು. ಮೆಡಿಸಿನ್ ಜೊತೆಗೆ ಈ ಒಂದು ಆರ್ಟಿಫಿಷಿಯಲ್ ಸ್ವೀಟ್ನರ್ ಬಿಸ್ನೆಸ್ ಕೂಡ ಸ್ಟಾರ್ಟ್ ಆಯಿತು. ಅವ್ರು ಹೇಳ್ತಾ ಇದ್ದಿದ್ದೇನೆಂದ್ರೆ, ಇದು ಯೂಸ್ ಮಾಡೋದ್ರಿಂದ ನಿಮ್ಮ ಗ್ಲೂಕೋಸ್, ಬ್ಲಡ್ನಲ್ಲಿ ಇರ್ತಕ್ಕಂಥ ಒಂದು ಗ್ಲೂಕೋಸ್ ಅಂಶ ಜಾಸ್ತಿ ಆಗಲ್ಲ ಅಂತ ಹೇಳ್ಬಿಟ್ಟು. ಹಾಗಾಗಿ ಅದರಲ್ಲೂ ಕೂಡ ಕಾಫಿ ಮತ್ತೆ ಟೀ ಕುಡಿಯೋಂಥವ್ರು ಸಕ್ಕರೆ ಬದಲಾಗಿ ಇದನ್ನ ಯೂಸ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಸರಿ, ಹಾಗಿದ್ರೆ ಏನಿದು ಆರ್ಟಿಫಿಷಿಯಲ್ ಸ್ವೀಟ್ನರ್ಸ್ ಅಂತ ಏನ್ ಹೇಳ್ತೀವಲ್ಲ, ಅಥವಾ ಆಲ್ಟರ್ನೇಟ್ ಶುಗರ್ ಅಂತ ಏನ್ ಕರಿತೀವಲ್ಲ, ಇದು ಏನು ಅಂತ ನೋಡೋದಾದ್ರೆ ಸುಮಾರು ಹತ್ತಾರು ಪ್ರಾಡಕ್ಟ್ಗಳಿದ್ದಾವೆ, ಅಂದ್ರೆ ಕಂಟೆಂಟ್ ಇರ್ತಕ್ಕಂಥವು ಇದ್ದಾವೆ. ಆದರೆ ಇಂಪಾರ್ಟೆಂಟ್ ಐದು ಇಂಪಾರ್ಟೆಂಟ್ ನೆನ್ಪಿಟ್ಕೊಳ್ಳಿ ನೀವು. ಏನಂದ್ರೆ ಆಸ್ಪಾರ್ಟೇಮ್ ಅನ್ನೋದು ಒಂದು ಕೆಮಿಕಲ್ ಇದೆ, ನೆಕ್ಸ್ಟ್ ನಿಯೋಟೇಮ್ ಅನ್ನೋದೊಂದಿದೆ, ಹಾಗೆ ಸ್ಯಾಕ್ಯಾರಿನ್ ಅನ್ನೋದಿದೆ, ಸ್ಟೆವಿಯಾ ಅನ್ನೋದಿದೆ, ಸುಕ್ರಾಲೋಸ್ ಅನ್ನೋದೊಂದಿದೆ. ಇವು ಐದು ಮೇಜರ್ ಆಗಿ ಈಗ ಯೂಸ್ ಮಾಡ್ತಕ್ಕಿರ್ತಕ್ಕಂಥ ಕಂಪ್ನಿಗಳು, ಆರ್ಟಿಫಿಷಿಯಲ್ ಸ್ವೀಟ್ನರ್ ಆಗಿ ಯೂಸ್ ಮಾಡ್ತಕ್ಕಂಥ ಕಂಪ್ನಿಗಳು ಯೂಸ್ ಮಾಡೋ ಪ್ರಾಡಕ್ಟ್ ಇದು. ಇಷ್ಟು ಐದು ಮೇಜರ್ ಆಗಿ ಯೂಸ್ ಮಾಡ್ತಾರೆ. ಹತ್ತಾರು ನೂರಾರೇ ಇದಾವೆ, ಬಟ್ ಈ ಕಾಮನ್ ಆಗಿ ಯೂಸ್ ಮಾಡ್ತಿರ್ತಕ್ಕಂಥ ಈ ಒಂದು ಐದು ಕೆಮಿಕಲ್ಸ್. ಇವೇನು ಅನ್ನೋತ ನೋಡೋದಾದ್ರೆ ಇವು ಎಕ್ಸ್ಟ್ರಾಕ್ಟ್ಸ್. ಇವು ಕೆಲವೊಂದಂತೂ ಪ್ಲಾಂಟ್ ಎಕ್ಸ್ಟ್ರಾಕ್ಟ್, ಅದ್ರಲ್ಲಿ ಸ್ಟೀವಿಯಾ ಅನ್ನೋದೊಂದು ಪ್ಲಾಂಟ್ ಎಕ್ಸ್ಟ್ರಾಕ್ಟ್ ಅದು. ಬಟ್ ಆದ್ರೆ ಉಳಿದಂಥವೆಲ್ಲ it's a chemical extract, it's nothing but a chemical. ಅದು ಆರ್ಟಿಫಿಷಿಯಲ್ ಸ್ವೀಟ್ನರ್ ಅನ್ನೋದು ಪ್ಯೂರ್ಲಿ it's A chemical ಅಂತಾನೆ ತಗೊಳ್ಳಿ. ಈ ಒಂದು ಬಿಸ್ನೆಸ್ ಸ್ಟಾರ್ಟ್ ಆಗಿ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ, ಬಟ್ ಇದನ್ನ ಕಂಡುಹಿಡಿದು ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಕಂಡುಹಿಡಿದ್ರು. ಇದನ್ನ ಟೀ ಕಾಫಿ ಅದರಲ್ಲೆಲ್ಲ ಯೂಸ್ ಮಾಡಬಹುದು ಅಂತ ಬಂದಿದ್ದು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ. ಏನೋ diabetes ಇದ್ದರು ಕಾಫಿ ಮತ್ತೆ ಟೀಗೆ ಸಕ್ಕರೆ ಬದಲಾಗಿ ಇದನ್ನ ಟ್ಯಾಬ್ಲೆಟ್ ಅನ್ನ ಯೂಸ್ ಮಾಡ್ತಾರೆ ಬಟ್ ಆದ ಅಂತ ನೀವು ಅನ್ಕೊಂಡಿದ್ದೀರಾ. ಬಟ್ ಅಷ್ಟೇ ಅಲ್ಲ, ಇದರ ಹತ್ತಾರು ಕಡೆ ನೂರಾರು ಕಡೆ ಈ ಒಂದು ಆರ್ಟಿಫಿಷಿಯಲ್ ಸ್ವೀಟ್ನರ್, ಈ ಒಂದು ಕೆಮಿಕಲ್ ಅನ್ನ ಯೂಸ್ ಮಾಡ್ತಾರೆ. ಎಲ್ಲಿಂದ ನೋಡೋದಾದ್ರೆ ಈ ಕೂಲ್ ಡ್ರಿಂಕ್ಸ್ ಏನ್ ಕುಡಿತಿರಲ್ಲ, ಅದರಲ್ಲಿ ಸಕ್ಕರೆ ಬದಲಾಗಿ ಇದನ್ನ ಯೂಸ್ ಮಾಡ್ತಾರೆ. ಈ ಹೆಲ್ತ್ ಡ್ರಿಂಕ್ ಅಂತ ಕೊಡ್ತಾರೆ, ಅದು ಸ್ವೀಟ್ ಇರುತ್ತೆ, ಬಟ್ ಇಲ್ಲ ಶುಗರ್ ಜಾಸ್ತಿ ಆಗಲ್ಲ, ಹೆಲ್ತ್ ಡ್ರಿಂಕ್ ಅಂತ ಹೇಳ್ಬಿಟ್ಟು ಅದರಲ್ಲೂ ಕೂಡ ಯೂಸ್ ಮಾಡ್ತಾರೆ. ನೀವೇನು bubble gum, chewing gum use ಮಾಡ್ತಿರಲ್ಲ, ಅದರಲ್ಲೂ ಕೂಡ ಒಂದು ಆರ್ಟಿಫಿಷಿಯಲ್ ಸ್ವೀಟ್ನರ್ ಹಾಕ್ತಾರೆ. ಈವನ್ ಐಸ್ ಕ್ರೀಮ್ಸ್ ಏನ್ ತಿಂತಿರಲ್ಲ ನೀವು ಹೋಗ್ಬಿಟ್ಟು, ಹಾ ಸಖತ್ ಟೇಸ್ಟಿ ಆಗಿದೆ ಅಂತ ಹೇಳ್ಬಿಟ್ಟು ಅಲ್ಲೂ ಕೂಡ ಈ ಒಂದು ಆರ್ಟಿಫಿಷಿಯಲ್ ಸ್ವೀಟ್ನರ್ಸ್ನ ಯೂಸ್ ಮಾಡ್ತಾರೆ. ಅದರಲ್ಲೂ ಕೂಡ ಬೇಕರಿಗಳಲ್ಲಂತೂ ಈ ಸಿಹಿ ಪದಾರ್ಥಗಳನ್ನ ತಯಾರಿಸ್ಬೇಕಾದ್ರೆ, ಅದರಲ್ಲೂ ಈ ಕೇಕು ಅಂತಿಂಥದ್ದೆಲ್ಲ ಈ ಮಾಡತಕ್ಕಂಥ ಸಮಯದಲ್ಲಿ ಈ ಒಂದು ಆರ್ಟಿಫಿಷಿಯಲ್ ಸ್ವೀಟ್ನರ್ಸ್ ಅಂದ್ರೆ ಕೆಮಿಕಲ್ಸ್ ಅನ್ನ ಅತಿ ಹೆಚ್ಚಾಗಿ ಯೂಸ್ ಮಾಡ್ತಾರೆ. ಯಾಕೆ ಯೂಸ್ ಮಾಡ್ತಾರೆ? ಸಕ್ಕರೆ ಇದೆಯಲ್ಲ, ಸಕ್ಕರೆ ಬದಲು ಇದನ್ನ ಯಾಕೆ ಯೂಸ್ ಮಾಡ್ತಾರೆ ಅಂತ ನೋಡೋದಾದ್ರೆ, ಈಗ ನೀವು ಇದು ಸಕ್ಕರೆಗಿಂತ ತುಂಬಾನೇ ಸ್ವೀಟ್ ಇರ್ತಕ್ಕಂಥದ್ದು. ಯಾವ ಮಟ್ಟಕ್ಕೆ ಅಂದ್ರೆ ಹತ್ತಲ್ಲ ನೂರು ಪಟ್ಟು ಸ್ವೀಟ್ ಇರ್ತಕ್ಕಂಥ ಒಂದು ಆರ್ಟಿಫಿಷಿಯಲ್ ಸ್ವೀಟ್ನರ್ಸ್ ಇದ್ದಾವೆ. ಅಂದ್ರೆ ನೀವು ನೂರು ಚಮಚ ಸಕ್ಕರೆ ಹಾಕ್ತೀರಾ ಅಂತಂದ್ರೆ ಅದ್ರ ಬದಲಾಗಿ ಒಂದೇ ಒಂದು ಚಮಚ ಈ ಒಂದು ಆರ್ಟಿಫಿಷಿಯಲ್ ಸ್ವೀಟ್ನರ್ ಹಾಕ್ಬೋದು. ಹಾಗಾಗಿ ಅವರು ನೂರು ಕೆ ಜಿ ಸಕ್ಕರೆ ತರ ಬದ ತರೋದ್ರ ಬದಲಾಗಿ ಒಂದು ಕೆ ಜಿ ಒಂದು ಆರ್ಟಿಫಿಷಿಯಲ್ ಅಂದ್ರೆ ಕೆಮಿಕಲ್ ಅನ್ನ ಯೂಸ್ ಮಾಡಿ ನಿಮಗೆ ಅದೇ ಒಂದು ಸ್ವೀಟ್ನೆಸ್ ಅನ್ನ ಸೊ ಕೊಡ್ಬೋದು. ಇವರು ಹೇಳ್ತಕ್ಕಂಥ ಕೆಲವೊಂದು ಪಾಯಿಂಟ್ಸ್ ಅನ್ನ ನೋಡೋಣಂತೆ. ಮೊದಲನೇದಾಗಿ ಏನಂತಂದ್ರೆ, ಇದನ್ನ ಯೂಸ್ ಮಾಡಿದ್ರೆ ಬ್ಲಡ್ ಗ್ಲೂಕೋಸ್ ಲೆವೆಲ್ ಜಾಸ್ತಿ ಆಗಲ್ಲ ಅಂತ ಹೇಳ್ಬಿಟ್ಟು. ಹೌದು, ಇದು ಗ್ಲೂಕೋಸ್ ಅಲ್ಲ, ಹಾಗಾಗಿ ನಿಮ್ಮ ಬ್ಲಡ್ ನಲ್ಲಿ ಇದನ್ನ ಉಪಯೋಗಿಸಿದ್ರೆ ಶುಗರ್ ಲೆವೆಲ್ ಜಾಸ್ತಿ ಆಗಿರಲ್ಲ, ಮೊದಲನೇ ಪಾಯಿಂಟ್, ಅದು ಸತ್ಯ. ಎರಡನೇದಾಗಿ ನೋ ಕ್ಯಾಲೋರೀಸ್ ಅಂತಾರೆ, ಬಟ್ ಇದು ಸುಳ್ಳು. ಕ್ಯಾಲೋರೀಸ್ ಇಲ್ಲವೇ ಇಲ್ಲ ಅಂತಲ್ಲ, ಬಟ್ ಕಡಿಮೆ ಪ್ರಮಾಣದಲ್ಲಿ ಇದರಿಂದ ಕ್ಯಾಲೋರೀಸ್ ಸಿಗುತ್ತೆ ನಮಗೆ. ನೆಕ್ಸ್ಟ್ ಮೂರನೇ ಪಾಯಿಂಟ್ ಏನಂತಂದ್ರೆ ಮೋರ್ ಸ್ವೀಟ್, ಸಿಕ್ಕಾಪಟ್ಟೆ ಸ್ವೀಟ್ ಇರುತ್ತೆ, ಹಾಗಾಗಿ ಸ್ವಲ್ಪ ಪ್ರಮಾಣದಲ್ಲಿ ಯೂಸ್ ಮಾಡಬಹುದು ಅಂತ ಹೇಳಿ. ಇದು ಕೂಡ ಸತ್ಯ. ನಾನು ಹೇಳಿದೆ ಹಂಡ್ರೆಡ್ ಅಲ್ಲ two hundred times more sweeter ಅಂತ ಹೇಳ್ತೀವಿ ಇದನ್ನ. ಇನ್ನೂರು ಚಮಚದ ಬದಲು ಒಂದೇ ಒಂದು ಚಮಚ ಇದನ್ನ ಹಾಕ್ಬೋದು ಅಂತ ಹೇಳ್ತೀವಿ, ಅದು ಕೂಡ ಸತ್ಯ, ಮೋರ್ ಸ್ವೀಟ್ ಅನ್ನೋದು. ಆಮೇಲೆ doesn't raise your blood sugar level ಅಂತ ಹೇಳ್ತಾರೆ. ಹೌದು, ಅದು ಕೂಡ ಹೇಳ್ತೇನೆ ನಾನು. ಶುಗರ್ ಲೆವೆಲ್ ನಿಮ್ಮ ಟೆಸ್ಟ್ ಮಾಡಿದ್ರೆ, ಇದನ್ನ ಯೂಸ್ ಮಾಡಿ ಟೆಸ್ಟ್ ಮಾಡಿದ್ರೆ ಶುಗರ್ ಲೆವೆಲ್ ನಾರ್ಮಲ್ ಇರುತ್ತೆ, ಅತಿ ಹೆಚ್ಚಾಗೋದಿಲ್ಲ ಅಂತ ಹೇಳ್ತಕ್ಕಂಥದ್ದು. ಸರ್, ಹಾಗಿದ್ರೆ ಮತ್ತೆ ಇಷ್ಟೊಂದು ಅನುಕೂಲ ಇದೆಯಲ್ಲ, ಹಾಗಿದ್ರೆ ಡಯಾಬಿಟಿಸ್ ಇದ್ದವರು, ಡಯಾಬಿಟಿಸ್ ಇಲ್ಲದೆ ಇರೋರು, ಹೆಲ್ತ್ ಕಾನ್ಶಿಯಸ್ ಇರೋರೆಲ್ಲ ಇದನ್ನೆಲ್ಲ ಯೂಸ್ ಮಾಡ್ಬೋದಲ್ಲ ಹೆಲ್ತ್ ಬೆನಿಫಿಟ್ಗೆ ಅಂತ ಹೇಳ್ಬಿಟ್ಟು ಅಂತಕ್ಕಂಥ ಒಂದು ಪ್ರಶ್ನೆ ನಿಮ್ಮಲ್ಲಿ ಹುಟ್ಟುತ್ತೆ. ಈಗ ಎರಡಿದೆ, ಒಂದು ಕಡೆ ಗ್ಲೂಕೋಸ್ ಇದೆ, ಇನ್ನೊಂದು ಕಡೆ ಆರ್ಟಿಫಿಷಿಯಲ್ ಸ್ವೀಟ್ನರ್ಸ್ ಇದೆ. ಈಗ ಫಸ್ಟ್ ಗ್ಲೂಕೋಸ್ ಬಗ್ಗೆ ನೋಡೋಣ. ಗ್ಲೂಕೋಸ್ ಏನು? ಇದು ಸೆಲ್ ನೀಡ್, ಇದು ಅಂದ್ರೆ ನಮ್ಮ ಜೀವ ಕಣಗಳಿಗೆ ಬೇಕಾಗಿರ್ತಕ್ಕಂಥದ್ದು. ನೀವು ತಗೊಂಡ್ರೆ ಈ ನೀವು ಆಹಾರದ ಮುಖಾಂತರ ಗ್ಲೂಕೋಸ್ ತಗೊಂಡಾಗ ಏನಾಗುತ್ತೆ, ಅದನ್ನ ದೇಹ ತಗೊಂಡು ಅದನ್ನ ಪ್ರತಿಯೊಂದು ಸೆಲ್ಗೆ ಎನರ್ಜಿಗೋಸ್ಕರ ಯೂಸ್ ಮಾಡುತ್ತೆ. ಹಾಗಾಗಿ ಪ್ರತಿಯೊಬ್ಬರಿಗೂ ಬೇಕಾಗಿರೋದೇನು, ಗ್ಲೂಕೋಸ್ ಬೇಕೇ ಬೇಕು, ಬಟ್ ಆದರೆ ಸ್ವಲ್ಪ ಪ್ರಮಾಣದಲ್ಲಿ ಬೇಕು. ಯಾವಾಗ ನಾವು ಸ್ವಲ್ಪ ಪ್ರಮಾಣದಲ್ಲಿ ಒಂದು ಗ್ಲೂಕೋಸನ್ನು ಯೂಸ್ ಮಾಡ್ತೀವೋ ನಮ್ಮ ಆರೋಗ್ಯ ತುಂಬಾನೇ ಚೆನ್ನಾಗಿರ್ತದೆ. ಯಾವಾಗ ನಾವು ಅತಿಯಾಗಿ ಪ್ರತಿಯೊಂದರಲ್ಲೂ ಕೂಡ ಒಂದು ಗ್ಲೂಕೋಸ್ ಅಂಶ ಜಾಸ್ತಿ ಇದ್ದು ಅದನ್ನು ಯೂಸ್ ಮಾಡ್ತಾ ಬರ್ತೀವೋ ಆವಾಗ ನಮ್ಮ ಆರೋಗ್ಯದಲ್ಲಿ ತೊಂದರೆ ಆಗುತ್ತೆ, ಆರೋಗ್ಯದಲ್ಲಿ ಏರುಪೇರಾಗುತ್ತೆ. ಗ್ಲೂಕೋಸ್ ನಮಗೆ ಅವಶ್ಯಕತೆ ಇದ್ದೇ ಸ್ವಲ್ಪ ಇದ್ರೆ ಒಳ್ಳೇದು, ಜಾಸ್ತಿ ಇದ್ರೆ ಕೆಟ್ಟದು. ಇನ್ನೊಂದು ಕಡೆ ಬರೋದಾದ್ರೆ ಈ ಒಂದು ಆರ್ಟಿಫಿಷಿಯಲ್ ಸ್ವೀಟ್ನರ್ಸ್, ಈ ಒಂದು ಕೆಮಿಕಲ್ಸ್ ಏನಿದಾವಲ್ಲ, ಇದು ಪ್ಯೂರ್ಲಿ it's chemical ಅಂತಾನೆ ಕರಿಬೇಕು. ಆರ್ಟಿಫಿಷಿಯಲ್ ಸ್ವೀಟ್ನೆಸ್ ಅಂದ್ರೆ ನ್ಯಾಚುರಲ್ ಆಗಿ it's just C chemical ಅನ್ನೋದು. ಇದು ಸೆಲ್ನ ಅವಶ್ಯಕತೆ ಇಲ್ಲ, ನಮ್ಮ ಜೀವಕಣಗಳಿಗೆ ಬೇಕಾಗಿರೋದಿಲ್ಲ. ಗ್ಲೂಕೋಸ್ ಬೇಕು, ಬಟ್ ಇದರ ಒಂದು ಅವಶ್ಯಕತೆ ಇಲ್ಲ. ಯಾವ್ದು ಅವಶ್ಯಕತೆ ಇಲ್ವೋ ಅದನ್ನು ನೀವು ಸ್ವಲ್ಪ ಪ್ರಮಾಣದಲ್ಲಿ ತಗೊಂಡ್ರು ಕೂಡ ಅನ್ಹೆಲ್ತಿ ಅಂತ ಹೇಳ್ತೀವಿ. ಈ ಎಕ್ಸಾಂಪಲ್ ಉದಾಹರಣೆಗೆ ವಿಷ ನಮ್ಮ ದೇಹಕ್ಕೆ ಬೇಕಾಗಿರಲ್ಲ, ಬಟ್ ಅದೇ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ತಗೋಬಹುದು ವಿಷನ ಅಂತ ಅನ್ನೋದಾದ್ರೆ ಅದು ಕೂಡ ಆರೋಗ್ಯಕ್ಕೆ ಹಾನಿಕಾರಕ. ಸ್ವಲ್ಪ ಪ್ರಮಾಣದಲ್ಲಿ ವಿಷ ಕುಡಿಬೋದು ಅಂತ ಯಾರು ಕುಡಿಲಿಕ್ಕೆ ಹೋಗೋದಿಲ್ಲ. ಹಾಗೆ ಇದು ಸ್ವಲ್ಪ ಅದು ಇನ್ನೂರು ಚಮಚದ ಬದಲೇ ನಾವು ಒಂದೇ ಒಂದು ಚಮಚ ಇದನ್ನ ಯೂಸ್ ಮಾಡ್ತೀವಿ ಅಂತಂದ್ರೂ ಕೂಡ ಇದು ಕೆಮಿಕಲ್ ಆಗಿರೋದ್ರಿಂದ ಆರೋಗ್ಯಕ್ಕೆ ತೊಂದರೆ ಮಾಡೇ ಮಾಡುತ್ತೆ. ಇಲ್ಲಿ ತಗೊಂಡಂಥ ಪೇಷಂಟ್ ಏನೇನು ತೊಂದರೆ ಆಗ್ಬೋದು ಆರೋಗ್ಯದಲ್ಲಿ ಅಂತ ನೋಡೋದಾದ್ರೆ, ಸೊ ಅಬ್ಡಾಮಿನಲ್ ಇಶ್ಯೂಸ್ ಸಾಮಾನ್ಯವಾಗಿ ಬರ್ತಕ್ಕಂಥ ಪೇಷಂಟ್ಸ್ ಹೇಳೋದು ಸ್ವಲ್ಪ ಅಬ್ಡಾಮ್ ಹೊಟ್ಟೆನಲ್ಲಿ ಸ್ವಲ್ಪ ತೊಂದರೆ, ಯಾವ ರೀತಿ ತೊಂದರೆ ಆಗ್ಬೋದು ಅಂತ ನೋಡೋದಾದ್ರೆ ಬ್ಲೋಟಿಂಗ್, ಹೊಟ್ಟೆ ಉಬ್ಬರ್ಸ್ಕೊಂಡು ಆಗ್ ಆಗ್ತಾ ಇರ್ತತೆ, ಡೈಜೆಷನ್ ಆಗಲ್ಲ. ಎಸ್ಪೆಷಲಿ ನೋಡಿ ಈ ಒಂದು ಕೂಲ್ ಡ್ರಿಂಕ್ಸ್ನಲ್ಲಿ ಇದನ್ನ ಅತಿ ಹೆಚ್ಚಾಗಿ ಯೂಸ್ ಮಾಡ್ತಾರೆ ಇವನ್ನ. ಹಾಗಾಗಿ ಈ ಕೂಲ್ ಡ್ರಿಂಕ್ಸ್ ಅತಿ ರೆಗ್ಯುಲರ್ ಆಗಿ ಕುಡಿಯುವಂಥವರಲ್ಲಿ ಬ್ಲೋಟಿಂಗ್, ಹೊಟ್ಟೆ ಉಬ್ಬರ್ಸ್ಕೊಂಡಾಗೋದು, ಇಂಡೈಜೆಷನ್ ಆಗೋದು, ತೇಗು ಬರೋದು, ಹೊಟ್ಟೆ ನೋವು ಬರ್ತದೆ, ಫ್ರೀಕ್ವೆಂಟ್ ಆಗಿ ಹೊಟ್ಟೆ ನೋವು ಬರ್ತಕ್ಕಂಥದ್ದು, ಇನ್ನು ಇನ್ನೂ ಅನೇಕ ಒಂದು ಸಮಸ್ಯೆಗಳು, ಊಟ ಸೇರದೇ ಇರೋದು ಇಂಥ ಸಮಸ್ಯೆಗಳು ಈ ಒಂದು ಆರ್ಟಿಫಿಷಿಯಲ್ ಸ್ವೀಟ್ನರ್ಸ್ನ ಯೂಸ್ ಮಾಡೋದು. ನೀವು ಟೀ ಕಾಫಿನಲ್ಲಿ ಹಾಕೊಂಡಾರೆ ಯೂಸ್ ಮಾಡಿ, ಅಥವಾ ಡ್ರಿಂಕ್ಸ್ ಎಲ್ಲ ಅಥವಾ ಈ ಐಸ್ ಕ್ರೀಮ್ಸ್ ಅಲ್ಲಿ ಯಾವುದೆಲ್ಲ ಯೂಸ್ ಮಾಡಿದ್ರು ಕೂಡ ಈ ರೀತಿ ಒಂದು ಸಮಸ್ಯೆ ಕಾಣಿಸ್ಕೊಳ್ಳುತ್ತೆ. ನೆಕ್ಸ್ಟ್ ಇಷ್ಟೇ ಅಲ್ಲ, ಹೊಟ್ಟೆದಷ್ಟೇ ಅಲ್ಲ, ಮೈಂಡ್ ಇವನ ಬ್ರೈನ್ ಮೇಲೂ ಕೂಡ ಎಫೆಕ್ಟ್ ಇದೆ. ಇದು ಡಿಪ್ರೆಷನ್ ಜಾಸ್ತಿ ಅತಿ ಹೆಚ್ಚಾಗಿ ಇದು ಕೂಲ್ ಡ್ರಿಂಕ್ಸ್ ಕುಡಿಯಂಥವ್ರು, ಸ್ವೀಟ್ಸ್ ಅತಿ ಹೆಚ್ಚಾಗಿ ಬೇಕರಿ ಸ್ವೀಟ್ಸನ್ನು ಯೂಸ್ ಮಾಡ್ತಕ್ಕಂಥವ್ರು, ಸೊ ಹಾಗೆ ಒಂದು ಕೇಕ್ಸ್ ಅಂಥದ್ದೆಲ್ಲ ತಿನ್ನೋರು, ಅಂಥವರಲ್ಲಿ ಈ ಒಂದು ಡಿಪ್ರೆಷನ್ ಸಂಖ್ಯೆ ಅತಿ ಹೆಚ್ಚು. ಹಾಗೆ ಜೊತೆ ಜೊತೆಲಿ ಆಂಗ್ಸೈಟಿ ಒಂಥರ ಆತಂಕ, ಭಯ ಕೂಡ ಅತಿ ಹೆಚ್ಚಾಗಿರ್ತತೆ ಈ ಒಂದು ಆರ್ಟಿಫಿಷಿಯಲ್ ಸ್ವೀಟ್ನರ್ಸ್ ಅಂತ. ಜೊತೆಗೆ ಇವನ್ ಕನ್ವಲ್ಷನ್ಸ್, ಪಿಡಿಸ್ ಥರ ಬರ್ತಕ್ಕಂಥದ್ದು, ಕೋಮಾಗೆ ಹೋಗ್ತಕ್ಕಂಥ ಒಂದು ಸಾಧ್ಯತೆಗಳು ಕೂಡ ಇರುತ್ತೆ ರೆಗ್ಯುಲರ್ ಆಗಿ ನೀವು ಒಂದು ಆರ್ಟಿಫಿಷಿಯಲ್ ಸ್ವೀಟ್ನರ್ಸ್ನ ಯೂಸ್ ಮಾಡಿದಾಗ. ಸೊ ನೆಕ್ಸ್ಟ್ ಅಷ್ಟೇ ಅಲ್ಲ, ಇದು ಇದಿಷ್ಟಕ್ಕೆ ಬ್ರೈನ್ಗೆ ಹೊಟ್ಟೆಗೆ ಅಷ್ಟೇ ಅಲ್ಲ, ಪ್ರತಿಯೊಂದು ಅಂಗಾಂಗಗಳಿಗೂ ಕಿಡ್ನಿ ಕೂಡ ರೆಗ್ಯುಲರ್ ಆಗಿ ಯೂಸ್ ಮಾಡ್ತಾ ಇದ್ರೆ ಕಿಡ್ನಿಗೂ ತೊಂದರೆ ಕೊಟ್ಟು kidney chronic renal failure, kidney damage ಆಗ್ತಕ್ಕಂಥ ಒಂದು ಸಾಧ್ಯತೆ ಇರ್ತತೆ. ಹಾರ್ಟ್ ಮೇಲೂ ಎಫೆಕ್ಟ್ ಆಗಿ ಹಾರ್ಟ್ ಫೇಲ್ಯೂರ್ ಆಗ್ತಕ್ಕಂಥ ಒಂದು ಸಾಧ್ಯತೆ ಇರ್ತತೆ. ಹಾಗಾಗಿ ಟೋಟಲ್ ಆಗಿ ಹೇಳ್ಬೇಕು ಅಂತಂದ್ರೆ ನನ್ನ ಒಂದು ಅಭಿಪ್ರಾಯದಲ್ಲಿ it is worst than glucose. Glucose ಕೆಟ್ಟದು ಅಂತ ಹೇಳ್ಬಿಟ್ಟು ಇದು ಯೂಸ್ ಮಾಡ್ತೀರಾ, ಆ್ಯಕ್ಚುಲಿ ನಿಮಗೆ ಗೊತ್ತಿಲ್ಲ, ಇದು ಶುಗರಿಗಿಂತನೂ ಅತಿ ಹೆಚ್ಚು ಅಪಾಯಕಾರಿ ಇದು ಆರ್ಟಿಫಿಷಿಯಲ್ ಸ್ವೀಟ್ನರ್ಸ್. ಓಕೆ, ಹಾಗಿದ್ರೆ ಸರ್ ನನಗೆ ಡಯಾಬಿಟಿಸ್ ಇಲ್ಲ, ಹಾಗಾಗಿ ನಾನು ಸಕ್ಕರೆ ಯೂಸ್ ಮಾಡಲು ಅಥವಾ ಈ ಒಂದು ಆರ್ಟಿಫಿಷಿಯಲ್ ಸ್ವೀಟ್ನರ್ಸ್ನ ಯೂಸ್ ಮಾಡಲು ಅನ್ನೋ ಪ್ರಶ್ನೆ ನಿಮ್ಮಲ್ಲಿತ್ತು ಅಂತಂದ್ರೆ, ನೋಡಿ ಸಕ್ಕರೆ ಅನ್ನೋದು ದೇಹಕ್ಕೆ ಅವಶ್ಯಕತೆ ಇರ್ತಕ್ಕಂಥದ್ದು. ಹಾಗಾಗಿ ನಿಮಗೆ ಡಯಾಬಿಟಿಸ್ ಇಲ್ಲ ಅಂತಂದ್ರೆ ಸ್ವಲ್ಪ ಪ್ರಮಾಣದಲ್ಲಿ ಸಕ್ಕರೆನ ಯೂಸ್ ಮಾಡಿ ಈ ಒಂದು ಆರ್ಟಿಫಿಷಿಯಲ್ ಸ್ವೀಟ್ನರ್ಸನ್ನು ಹಂಡ್ರೆಡ್ ಪರ್ಸೆಂಟ್ ಅವಾಯ್ಡ್ ಮಾಡಿ. ಇದು ಹೆಲ್ತ್ ಡ್ರಿಂಕ್ ಅಂತ ಹೇಳಿ ಕೊಡ್ತಾ ಇರ್ತಾರೆ ಈ ಸ್ವೀಟ್ನರ್ಸ್ ಹಾಕಿಬಿಟ್ಟು, ಅದನ್ನು ಕೂಡ ಹಂಡ್ರೆಡ್ ಪರ್ಸೆಂಟ್ ಅವಾಯ್ಡ್ ಮಾಡಿ. ಈ ಕೂಲ್ ಡ್ರಿಂಕ್ಸ್ ಎಲ್ಲ ಯೂಸ್ ಮಾಡ್ತಾ ಇರ್ತೀರ ರೆಗ್ಯುಲರ್ ಆಗಿ, ಈ ಪೆಪ್ಸಿ ಆಗಿರ್ಬೋದು, ಕೋಕ್ ಆಗಿರ್ಬೋದು, ಅನೇಕ ಕೂಲ್ ಡ್ರಿಂಕ್ಸ್ನಲ್ಲಿ ಕೂಡ ಈ ಒಂದು ಆರ್ಟಿಫಿಷಿಯಲ್ ಸ್ವೀಟ್ನರ್ಸ್ ಇರುತ್ತೆ. ನಿಮಗೆ ಡಯಾಬಿಟಿಸ್ ಇರಲಿ ಇಲ್ಲದೆ ಇರಲಿ ಇದನ್ನು ಹಂಡ್ರೆಡ್ ಪರ್ಸೆಂಟ್ ಅವಾಯ್ಡ್ ಮಾಡಿ. ಸರ್ ಸರ್ ನನಗೆ ಡಯಾಬಿಟಿಸ್ ಇದೆ ಹಾಗಿದ್ರೆ ನಾನು ಇದನ್ನು ಯೂಸ್ ಮಾಡ್ಬೋದು ಅಂತ ನೋಡಿದ್ರೆ ಎರಡೂ ಬೇಡ, ಒಂದು ಶುಗರ್ ಕೂಡ ಬೇಡ. ಡಯಾಬಿಟಿಸ್ ಇದೆ ಅಂತಂದರೆ ಶುಗರ್ನ ಅವಾಯ್ಡ್ ಮಾಡಿ, ಅದರ ಜೊತೆ ಜೊತೆಯಲ್ಲಿ ಈ ಆರ್ಟಿಫಿಷಿಯಲ್ ಸ್ವೀಟ್ನರ್ಸ್ ಅಕಸ್ಮಾತ್ ಯೂಸ್ ಮಾಡ್ತಿದ್ರೆ ಇಮಿಡಿಯೇಟ್ ಆಗಿ ಅದನ್ನು ಯೂಸ್ ಮಾಡೋದನ್ನು ಕಂಪ್ಲೀಟಾಗಿ ಸ್ಟಾಪ್ ಮಾಡಿ.
ನೋಡಿ, ಇಲ್ಲಿ ಏನಾಗಿದೆ ಅಂದ್ರೆ ಕಂಪನಿಗಳು ಹೇಳ್ತವೆ, ಇದರ ಬೆನಿಫಿಟ್ಸ್ ಹೇಳ್ತಾ ಇದ್ದಾರೆ. ಇದರಿಂದ ಒಂದು ಎರಡು ಅನುಕೂಲ ಇದೆ ನೋಡಿ, ಗ್ಲೂಕೋಸ್ ಲೆವೆಲ್ ಜಾಸ್ತಿ ಆಗಲ್ಲ ಅಂತ ಹೇಳ್ತಾರೆ, ಸ್ವಲ್ಪ ಯೂಸ್ ಮಾಡಿದ್ರೆ ಸಾಕು ಅಂತ ಹೇಳ್ತಾರೆ. ಇವು ಇದರ ಬೆನಿಫಿಟ್, ಸರಿ ಒಪ್ಕೊಳ್ಳೋಣಂತೆ. ಬಟ್ ಇದನ್ನ ಯೂಸ್ ಮಾಡೋದ್ರಿಂದ ಆಗ್ತಕ್ಕಂಥ ಹತ್ತಾರು ತೊಂದರೆಗಳ ಬಗ್ಗೆ ಎಲ್ಲೂ ಮೆನ್ಷನ್ ಮಾಡೋದಿಲ್ಲ. ಇದು ತಗೊಂಡ್ರೆ ಒಳ್ಳೇದು ಅಂತ ಹೇಳ್ತಾರೆ, ಇದು ತಗೊಂಡ್ರೆ ಏನೇನು ಕೆಟ್ಟದಾಗ್ಬೋದು ಅಂತಕ್ಕಂಥ ವಿಷಯವನ್ನ ಯಾವೊಬ್ಬ ಕಂಪನಿ ಕೂಡ ಮೆನ್ಷನ್ ಮಾಡೋದಿಲ್ಲ. ಯಾಕಂದ್ರೆ it just A business ಅವರಿಗೆ. ಇದರಿಂದ ದುಡ್ಡು ಮಾಡ್ಬೋದು, ಇದನ್ನ ಮಾರಿ ಮಾರಿ ದುಡ್ಡು ಮಾಡ್ಬೋದು. ಸಾವಿರಾರು ಕೋಟಿ ರೂಪಾಯಿ ಬಿಸ್ನೆಸ್ ಆಗ್ತಾ ಇದೆ. ಅವರು ತಲೆ ಕೆಡ್ಸ್ಕೊಂಡಿರೋದು ನಿಮ್ಮ ಹೆಲ್ತ್ ಬಗ್ಗೆ ಅಲ್ಲ, ನಿಮ್ಮ ಟೇಸ್ಟ್ ಬಗ್ಗೆನೂ ತಲೆ ಕೆಡ್ಸ್ಕೊಂಡಿದ್ದಾರೆ ಅಂತ ಅನ್ಕೋಬೇಡಿ. ಅವರು ತಲೆ ಕೆಡ್ಸ್ಕೊಂಡಿರೋದು ಅವರ ಒಂದು ಬಿಸ್ನೆಸ್ ಬಗ್ಗೆ. ಹಾಗೆ ಇದ್ರ ಬಗ್ಗೆ ಜಾಸ್ತಿ ತಲೆ ಕೆಡ್ಸ್ಕೋಬೇಡಿ. ಶುಗರ್ ಇದ್ರೆ ಯಾವ ಶುಗರು ಬೇಡ, ನಾರ್ಮಲ್ ಶುಗರು ಬೇಡ ನಿಮಗೆ, ಈ ಒಂದು ಆರ್ಟಿಫಿಷಿಯಲ್ ಸ್ವೀಟ್ನರ್ಸ್ ಬೇಡ. ಅಕಸ್ಮಾತ್ ಡಯಾಬಿಟಿಸ್ ಇಲ್ಲ ಅಂತಂದ್ರೆ ಸ್ವಲ್ಪ ಪ್ರಮಾಣದಲ್ಲಿ ಸಕ್ಕರೆಯನ್ನೇ ಯೂಸ್ ಮಾಡೋದು ಉತ್ತಮ ಅನ್ನೋದು ನನ್ನ ಒಂದು ಅಭಿಪ್ರಾಯ. ನಗ್ನಗ್ತಾರೆ, ಆರೋಗ್ಯವಾಗಿರ್ರಿ. ನಮಸ್ಕಾರ.